ರಣಭಯಂಕರನರ್ಜುನನು ಧಾರುಣಿಯೊಳುದಿಸದ ಮುನ್ನ ತಿಂಗಳ ನೆನಿಸಿದರೆ ಮೂರಾಯ್ತು ಮಧುರೆಯ ರಾಜಭವನದಲ್ಲಿ. ಗುಣರಹಿತನಚ್ಯುತನು ವರ ಶ್ರಾವಣ ಬಹುಳದಷ್ಟಮಿ ಇರುಳು ರೋಹಿಣಿಯಲಿ ಅವತರಿಸಿದನಲೈ ದೇವಕಿಯ ಜಠರದಲ್ಲಿ.
ಕವಿ ಕುಮಾರವ್ಯಾಸನು ಯುಧಿಷ್ಠಿರ, ಭೀಮ, ಅರ್ಜುನ ಇವರ ಜನ್ಮ ವೃತ್ತಾಂತವನ್ನು ವರ್ಣಿಸಿದ ನಂತರ ಅರ್ಜುನನ ಜನನಕ್ಕೆ ಸ್ವಲ್ಪ ಪೂರ್ವದಲ್ಲಿ ಜನಿಸಿದ ಶ್ರೀಕೃಷ್ಣ ಪರಮಾತ್ಮನ ಜನನದ ಘಟನೆಯನ್ನು ಈಗ ವರ್ಣನೆಯನ್ನು ಮಾಡ್ತಾನೆ. ರಣಭಯಂಕರನರ್ಜುನನು ಧಾರಣಿಯೊಳುದಿಸದ ಮುನ್ನ ತಿಂಗಳ ನೆನೆಸಿದರೆ ಮೂರಾಯಿತು ಎಂಬುದಾಗಿ ಹೇಳ್ತಾನೆ. ನರನಾರಾಯಣರು ಅರ್ಜುನ ಮತ್ತು ಕೃಷ್ಣ ಒಟ್ಟೊಟ್ಟಿಗೆ ಅವರ ಜೀವನವನ್ನು ಸಾಗಿರುವುದನ್ನು ನಾವು ಕಾಣ್ತೇವೆ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿ ಧ್ರುವ ನೀತಿರ್ಮತಿರ್ಮಮ ಎಂಬುದಾಗಿ ಭಗವದ್ಗೀತೆಯಲ್ಲಿ ಹೇಳಿದಂತೆ ಅವರೀರ್ವರ ಸಾಹಚರ್ಯ ಇರುವುದರಿಂದ ಕವಿ ಕುಮಾರವ್ಯಾಸನು ಇದೇ ಸಂದರ್ಭದಲ್ಲಿ, ಅಂದರೆ ಅರ್ಜುನನ ಜನನ ವೃತ್ತಾಂತವನ್ನು ವರ್ಣಿಸುವ ಸಂದರ್ಭದಲ್ಲಿಯೇ ಶ್ರೀಕೃಷ್ಣ ಪರಮಾತ್ಮನ ಜನನದ ಘಟನೆಯನ್ನು ವರ್ಣನೆಯನ್ನು ಮಾಡ್ತಾನೆ. ರಣಭಯಂಕರನಾದಂತಹ ಅರ್ಜುನನು ಈ ಧಾರಣಿಯಲ್ಲಿ, ಭೂಮಿಯಲ್ಲಿ ಉದಿಸದ ಮುನ್ನ, ಅವನು ಜನನವಾಗುವುದಕ್ಕಿಂತ ಪೂರ್ವದಲ್ಲಿ 3 ತಿಂಗಳ ಮೊದಲು ಮಥುರೆಯಲ್ಲಿ ಕೃಷ್ಣನ ಜನನವಾಯಿತು ಅಂತ ಕವಿ ಹೇಳ್ತಾನೆ. ಈ ಸಮಯದ ಬಗ್ಗೆ ಸ್ವಲ್ಪ ಜಿಜ್ಞಾಸೆ ಇದೆ. ಕೆಲವರು 6 ತಿಂಗಳ ಮೊದಲು ಎಂಬುದಾಗಿ ಅದನ್ನು ಹೇಳ್ತಾರೆ. ಆದರೂ ಅರ್ಜುನ ಜನನವಾಗುವ ಆಸುಪಾಸಿನಲ್ಲಿ, ಸಮೀಪದಲ್ಲಿಯೇ ಶ್ರೀಕೃಷ್ಣ ಪರಮಾತ್ಮನ ಜನನವಾಯಿತು ಅಂತ. ಹೀಗೆ 3 ತಿಂಗಳ ಮೊದಲು ಮಥುರೆಯ ರಾಜಭವನದಲ್ಲಿ, ಮಥುರೆಯಲ್ಲಿರುವಂತಹ ಕಂಸನ ಸೆರೆಮನೆಯಲ್ಲಿ, ರಾಜಭವನ ಅಂತ ಅದನ್ನು ಕರೀತಾನೆ, ಅಂತಹ ಸೆರೆಮನೆಯಲ್ಲಿ ಕೃಷ್ಣನ ಜನನವಾಯಿತು. ಯಾರವನು ಜನಿಸಿದವನು ಎಂಬುದಾಗಿ ವಿವರಿಸುವಾಗ ಎರಡು ವಿಶೇಷಣಗಳನ್ನು ಕವಿ ಪ್ರಯೋಗಿಸುತ್ತಾನೆ. ಮೊದಲನೇದಾಗಿ ಗುಣರಹಿತನು ಅಂತ ಹೇಳ್ತಾನೆ. ಭಗವಂತನನ್ನು ನಿರ್ಗುಣ, ನಿರಾಕಾರ ಎಂಬುದಾಗಿ ಹೇಳ್ತೇವೆ. ನಾಮರೂಪಗಳಿಗೆ ಅತೀತನಾದವನು ಭಗವಂತ ಅಂತ. ಅಂತಹ ಗುಣರಹಿತನಾದಂತಹ ಸತ್ವರಜಸ್ಸು ತಮಸ್ಸು ತ್ರಿಗುಣಗಳು, ಗುಣತ್ರಯಗಳು ಅಂತ ಕರಿತೇವೆ. ಈ ಗುಣತ್ರಯಗಳ ಅತೀತನಾದಂತಹ ಭಗವಂತನ ಜನನ ಮಥುರೆಯ ರಾಜಭವನದಲ್ಲಿ ಸೆರೆಮನೆಯಲ್ಲಿ ಆಯಿತು ಅಂತ ಹೇಳ್ತಾನೆ. ಎರಡನೆಯದು ವಿಶೇಷಣ ಅಚ್ಯುತನು ಅಂತ ಹೇಳ್ತಾನೆ. ಯಾರು ಪತಿತರಾಗ್ತಾರೆ ಅಂಥವರನ್ನು ಕೈ ಹಿಡಿದು ಮೇಲಕ್ಕೆ ಎತ್ತುವಂತಹ ವಿಶೇಷ ಅನುಗ್ರಹ ಸಾಮರ್ಥ್ಯ ಇರುವವನು ಅಚ್ಯುತನು, ಅಚ್ಯುತ ಅಂತ ಭಗವಂತನಿಗಿರುವಂತಹ ಇನ್ನೊಂದು ಹೆಸರು. ಇಂತಹ ನಿರ್ಗುಣ ಮತ್ತು ಅಚ್ಯುತನಾದಂತಹ ಶ್ರೀಕೃಷ್ಣ ಪರಮಾತ್ಮನು, ವಿಷ್ಣುವಿನ ಅವತಾರ ಸ್ವರೂಪವಾದಂತಹ ಶ್ರೀಕೃಷ್ಣ ಪರಮಾತ್ಮನು ಜನಿಸಿದ ಮಥುರೆಯಲ್ಲಿ ಯಾವತ್ತು ಜನಿಸಿದ ಎಂಬುದನ್ನು ಸೂಚ್ಯವಾಗಿ ಹೇಳಿಬಿಡ್ತಾನೆ. ವರಶ್ರಾವಣ ಬಹುಳ ಅಷ್ಟಮಿಯ ಇರುಳು ಅಂತ. ಶ್ರಾವಣ ಮಾಸ ಎಂಬುದು ಶ್ರೇಷ್ಠವಾದ ಮಾಸ ಅಂತ ನಾವೆಲ್ಲರೂ ಪರಿಗಣಿಸ್ತೇವೆ. ಯಾಕೆ ಶ್ರೇಷ್ಠ ಅಂತಂದರೆ, ಈ ಶ್ರಾವಣ ಮಾಸವನ್ನೇ ವಿಷ್ಣು ತನ್ನ ಅವತಾರವಾದ ಕೃಷ್ಣನ ಅವತಾರಕ್ಕೆ ಆಯ್ದುಕೊಂಡಂತಹ ಮಾಸ. ಆದ್ದರಿಂದ ಇದು ವರಶ್ರಾವಣ ಅಂತ ಕವಿಯನ್ನು ಹೇಳ್ತಾನೆ. ವರ ಅಂತಂದರೆ ಶ್ರೇಷ್ಠ ಅಂತ ಅರ್ಥ. ವರಶ್ರಾವಣ, ಶ್ರೇಷ್ಠ ಶ್ರಾವಣ ಮಾಸದ ಬಹುಳದಷ್ಟಮಿಯ ಇರುಳು ಅಂತ ಅರ್ಥ. ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಅಂತ ಒಂದೊಂದು ಮಾಸವನ್ನು ಎರಡು ಪಕ್ಷಗಳಾಗಿ ವಿಭಾಗ ಮಾಡಿದ್ದೇವೆ. ಶುಕ್ಲ ಪಕ್ಷದಲ್ಲಿ ಚಂದ್ರನ ಕಲೆಯ ವೃದ್ಧಿಯಾದರೆ, ಕೃಷ್ಣ ಪಕ್ಷದಲ್ಲಿ ಚಂದ್ರನ ಕಲೆ ಎನ್ನುವಂಥದ್ದು ಹ್ರಾಸವಾಗ್ತಾ ಹ್ರಾಸವಾಗ್ತಾ ಬರುತ್ತೆ. ಆದ್ದರಿಂದಲೇ ಶುಕ್ಲ ಕೃಷ್ಣ ಅಂತ. ಶುಕ್ಲ ಎಂಬ ಶಬ್ದಕ್ಕೆ ಬಿಳಿ ಅಂತ ಅರ್ಥ, ಕೃಷ್ಣ ಎಂಬ ಶಬ್ದಕ್ಕೆ ಕಪ್ಪು ಅಂತ ಅರ್ಥ. ಕೃಷ್ಣ ಪಕ್ಷದಲ್ಲಿ ಕತ್ತಲೆ ಕತ್ತಲೆ ಜಾಸ್ತಿ ಆಗ್ತಾ ಬರುತ್ತೆ ರಾತ್ರಿಯ ಸಂದರ್ಭದಲ್ಲಿ. ಯಾಕೆಂದರೆ ಚಂದ್ರನ ಪ್ರಭಾವ ಎನ್ನುವುದು ಕಡಿಮೆಯಾಗ್ತಾ ಕಡಿಮೆಯಾಗ್ತಾ ಬರುತ್ತೆ. ಅಮಾವಾಸ್ಯೆಯ ದಿವಸ ಚಂದ್ರನ ದರ್ಶನವೇ ನಮಗೆ ಆಗೋದಿಲ್ಲ, ಕಗ್ಗತ್ತಲೆ ಎನ್ನುವುದು ಆ ದಿವಸ ಇರ್ತದೆ ಅಂತ ಹೇಳ್ತಾರೆ. ಹೀಗೆ ಶ್ರೀಕೃಷ್ಣ ಪರಮಾತ್ಮ ಜನಿಸಿದ್ದು ಶ್ರೇಷ್ಠ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿವಸ ಇರುಳಿನಲ್ಲಿ ಮಧ್ಯರಾತ್ರಿಯ ಸಮಯದಲ್ಲಿ ಅವನು ಜನಿಸ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಜನಿಸುವಾಗ ಇದ್ದಂತಹ ನಕ್ಷತ್ರ, ಉದಿಸಿದ ನಕ್ಷತ್ರ ರೋಹಿಣಿ ನಕ್ಷತ್ರ. ರೋಹಿಣಿಯಲ್ಲಿ ಅವತರಿಸಿದನಲೈ ದೇವಕಿಯ ಜಠರದಲ್ಲಿ, ತಾಯಿಯಾದ ದೇವಕಿಯ ಜಠರದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಎಂಬವನ ಅವತಾರ ಪುರುಷನ ಜನನವಾಗುತ್ತದೆ. ಅದೇ ಸಂದರ್ಭದಲ್ಲಿಯೇ ಅರ್ಜುನನ ಜನನವೂ ಆಗಿರೋದ್ರಿಂದ ಇವರೀರ್ವರ ಜೊತೆ ಎನ್ನುವಂಥದ್ದು ಲೋಕಕ್ಕೆ ಕ್ಷೇಮವನ್ನುಂಟು ಮಾಡ್ತದೆ ಎಂಬ ಶುಭ ಸೂಚನೆಯನ್ನು ತಿಳಿಸಲೋ ಎಂಬಂತೆ ಕವಿ ಈ ರೀತಿಯಲ್ಲಿ ವರ್ಣನೆಯನ್ನು ಮಾಡಿದ.
ಈತ ನರಋಷಿ ನಿಖಿಳ ಭುವನ ಖ್ಯಾತ ನಾರಾಯಣನಲೈ ಬಳಿಕಾತನು ಉರ್ವೇ ಭಾರ ಸಂಹರಣದ ವಿನೋದದಲಿಯೇ ಭೂತಪತಿ ಮೊದಲಾದ ದಿವಿಜವ್ರಾತವೇ ನರರೂಪದಲ್ಲಿ ಸಂಭೂತವಾದುದು ಕೇಳು ನೃಪ. ಕೃಷ್ಣಾವತಾರದಲ್ಲಿ ನಾರಾಯಣನಲೈ ನರರೂಪದಲ್ಲಿಯೇ ಉರ್ವೇ ಭಾರ ಸಂಹರಣದ ವಿನೋದದಲ್ಲಿ ಸಂಭೂತವಾದುದು.
ಮನುಷ್ಯ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕಾದರೆ ಪುರುಷ ಪ್ರಯತ್ನ ಮತ್ತು ಅದೃಷ್ಟ ಇದೆರಡರದ್ದೂ ಪಾತ್ರವಿದೆ. ಇದನ್ನೇ ಕವಿಗಳು ಅಲ್ಲಲ್ಲಿ ವರ್ಣನೆಯನ್ನು ಮಾಡಿದ್ದಾರೆ. ಮೋಕ್ಷವನ್ನು ಸಂಪಾದನೆ ಮಾಡಬೇಕು ಅಂದರೆ ನಮ್ಮ ಪ್ರಯತ್ನದ ಜೊತೆಗೆ ನಮಗೆ ದೈವಾನುಕೂಲ್ಯವೂ ಇರಬೇಕಾದ್ದು ಅತ್ಯಂತ ಪ್ರಮುಖವಾಗ್ತದೆ. ಈ ಪುರುಷ ಪ್ರಯತ್ನ ಮತ್ತು ದೈವಾನುಕೂಲ, ಅದೃಷ್ಟದ ಅನುಕೂಲ, ಇದನ್ನು ನರನಾರಾಯಣ ಭಾವವು ಸಮರ್ಥಿಸುತ್ತದೆ ಎಂಬುದಾಗಿ ಹೇಳ್ತಾರೆ. ಅರ್ಜುನನ ಜನನವಾಯಿತು, ಆತ ನರ. ಕೃಷ್ಣನ ಜನನವಾಯಿತು, ಆತ ನಾರಾಯಣ ಭಾವದಿಂದ ಬಂದಂತಹ ಅವತರಿಸಿದ ಮಹಾಪುರುಷ, ದೇವಲೋಕದ ಮಹಾಪುರುಷ. ಅದನ್ನು ಕವಿ ಈ ಪದ್ಯದಲ್ಲಿ ಬಹಳ ಸೊಗಸಾಗಿ ವರ್ಣನೆಯನ್ನು ಮಾಡಿದ್ದಾನೆ. ಈತ ನರಋಷಿ ನಿಖಿಳ ಭುವನ ಖ್ಯಾತ ನಾರಾಯಣನಲೈ ಬಳಿಕಾತ ನುರ್ವೀಭಾರ ಸಂಹರಣದ ವಿನೋದದಲ್ಲಿ ಅಂತ. ಯಾಕೆ ನರನಾರಾಯಣರ ಆವಿರ್ಭಾವ ಆಯಿತು ಎಂಬುದನ್ನು ವಿವೇಚಿಸಬೇಕು, ಆ ವಿಷಯವನ್ನು ಕುರಿತು ಚಿಂತಿಸಬೇಕು.
ಜನನದ ಹಿಂದೆ ಒಂದು ಉದ್ದೇಶ ಇರ್ತದೆ, ಭಗವಂತನ ಅವತಾರದ ಹಿಂದೆ ಒಂದು ಉದ್ದೇಶವಿರ್ತದೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ, ತಾನು ಯಾವಾಗ ಅವತರಿಸ್ತೇನೆ ಅಂತ. ಭೂಭಾರ ಹರಣವನ್ನು ಮಾಡುವ ಸಂದರ್ಭದಲ್ಲಿಯೇ ಭಗವಂತನ ಅವತಾರವಾಗ್ತದೆ, ಅಥವಾ ಭಗವಂತ ಅವತರಿಸಿ ಭೂಭಾರ ಸಂಹಾರವನ್ನು ಮಾಡ್ತಾನೆ ಅಂತ ಅರ್ಥ. ಆದ್ದರಿಂದ ಅರ್ಜುನ ಮತ್ತು ಕೃಷ್ಣರ ಸಾಹಚರ್ಯವನ್ನು ಈ ಪದ್ಯ ವರ್ಣಿಸ್ತದೆ. ನರನಾರಾಯಣರಲ್ಲಿ ನರಋಷಿಯು ಅರ್ಜುನನಾಗಿ ಜನಿಸಿದ, ನಾರಾಯಣನು ಕೃಷ್ಣನಾಗಿ ಜನನವನ್ನು ಮಾಡ್ತಾನೆ, ಅವತಾರವನ್ನು ತಾಳ್ತಾನೆ. ನಿಖಿಲ ಭುವನಖ್ಯಾತ ನಾರಾಯಣನಲೈ ಅಂತ ಹೇಳ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಅಂತಂದರೆ ಇಡೀ ಪ್ರಪಂಚದಲ್ಲಿ, ಇಡೀ ಭುವನದಲ್ಲಿ ಅತ್ಯಂತ ಖ್ಯಾತವಾದಂತಹ ನಾಮ ಹೊಂದಿರುವ ವಿಷ್ಣುವೇ ಕೃಷ್ಣನಾಗಿ ಅವತರಿಸಿದ ಅಂತ. ಯಾಕೆ ಈ ಸಂದರ್ಭದಲ್ಲಿ ನರನಾರಾಯಣರ ಅವತಾರ ಅಂತಂದರೆ ಉರ್ವೀಭಾರ ಸಂಹರಣದ ವಿನೋದದಲ್ಲಿ ಅಂತ. ಅದು ಒಂದು ವಿನೋದ. ಯಾವುದು? ಭೂಭಾರ ಹರಣವನ್ನು ಮಾಡುವುದು ಎಂಬುದು ಒಂದು ಕೇಲಿ, ಒಂದು ವಿನೋದ ಅವರಿಗೆ. ಅದನ್ನು ಮಾಡುವುದಕ್ಕಾಗಿ ಇವರ ಅವತಾರವಾಯಿತು ಅಂತ ಹೇಳ್ತಾನೆ. ಭೂಭಾರ ಹರಣ ಅಂತಂದರೆ ಭೂಮಿಯ ಮೇಲಿದ್ದ ಭಾರವಾದ ವಸ್ತುಗಳ ಸಂಹಾರ ಅಂತ ಅರ್ಥ ಅಲ್ಲ. ಈ ಭೂಮಿ ಸಜ್ಜನರನ್ನು ಕೋಟಿ ಕೋಟಿ ಸಂಖ್ಯೆಯಲ್ಲಿ ಇದ್ದರೂ ಕೂಡ ಅವಳಿಗೆ ಭೂತಾಯಿಗೆ ಭಾರ ಅಂತ ಅನಿಸೋದಿಲ್ಲಂತೆ. ಅದೇ ದುರ್ಜನರ ಸಂಖ್ಯೆ ಜಾಸ್ತಿಯಾದಾಗ ಭೂಮಿಯ ಭಾರ ಎನ್ನುವುದು ಹೆಚ್ಚಾಗಿ ಭೂಮಿ ತಾಯಿ ಆ ಭಾರವನ್ನು ತಾಳಿಕೊಳ್ಳಲಾರದೆ ಭಗವಂತನ ಮೊರೆಯನ್ನು ಹೊರ್ತಾಳೆ ಎಂಬುದಾಗಿ ಹೇಳ್ತಾರೆ. ಅಂತಹ ಭೂಭಾರ ಈಗ ಹೆಚ್ಚಾಗಿದೆ, ದುರ್ಜನರ ಸಂಖ್ಯೆ ಹೆಚ್ಚಾಗುತ್ತಾ ಇದೆ. ಆದ್ದರಿಂದ ಆ ದುರ್ಜನರ ಸಂಹಾರ ಆಗಬೇಕು. ಆ ಕಾರ್ಯಕ್ಕೋಸ್ಕರ ನರನಾರಾಯಣರ ಆವಿರ್ಭಾವವಾಗಿದೆ ಅಂತ ಹೇಳ್ತಾನೆ. ಹೀಗೆ ನರನಾರಾಯಣರ ಆವಿರ್ಭಾವವಾದರೆ ಅವರಿಗೆ ಸಹಕಾರಿಗಳಾಗಿ ಮತ್ತಷ್ಟು ಜನರ ಸಹಯೋಗ ಬೇಕಾಗ್ತದಲ್ಲ ಎನ್ನುವುದನ್ನು ಮನಗಂಡು ಕವಿ ವರ್ಣನೆ ಮಾಡ್ತಾನೆ. ಭೂತಪತಿ ಮೊದಲಾದ ದಿವಿಜವ್ರಾತವೇ ನರರೂಪದಲ್ಲಿ ಸಂಭೂತವಾದುದು ಅಂತ ಹೇಳ್ತಾನೆ. ಶಿವನೇ ಮೊದಲಾದಂತಹ ದೇವತೆಗಳು ಈ ಭೂಲೋಕಕ್ಕೆ ಅವರು ನರರೂಪದಲ್ಲಿ ಜನ್ಮವನ್ನು ತಾಳಿ ಬರ್ತಾರೆ ಅಂತ. ಭೂತಪತಿ ಅಂತಂದರೆ ಈಶ್ವರ ಅಂತ ಅರ್ಥ.
ಈಶ್ವರನೇ ಮೊದಲಾದಂತಹ ದಿವಿಜವ್ರಾತವೇ, ದೇವಲೋಕದ ಸಮೂಹ ಏನಿದೆಯೋ, ವ್ರಾತ ಏನಿದೆಯೋ ಅವರು ನರರೂಪದಲ್ಲಿ ಸಂಭೂತವಾದುದು. ಮನುಷ್ಯರ ರೂಪದಲ್ಲಿ ಬೇರೆ ಬೇರೆ ತಾಯಿಯ ಗರ್ಭದ ಮುಖಾಂತರ ಈ ಭೂಲೋಕದಲ್ಲಿ ಅವರು ಜನ್ಮವನ್ನು ತಾಳಿದರು. ಈ ಎಲ್ಲ ಜನನಗಳ ಹಿಂದೆ ಒಂದು ಸಾರ್ಥಕವಾದಂತಹ ಒಂದು ಗುರಿ ಇರ್ತದೆ. ಆ ಗುರಿಯನ್ನು ಈಡೇರಿಸುವುದಕ್ಕಾಗಿ ಇವರೆಲ್ಲ ಭೂಲೋಕದಲ್ಲಿ ಅವತಾರ ತಾಳಿದರು ಎಂಬುದಾಗಿ ಕೃಷ್ಣಾವತಾರದ ಕಥೆಯನ್ನು ಕವಿ ಸಂಕ್ಷೇಪವಾಗಿ ವರ್ಣನೆಯನ್ನು ಮಾಡಿ ಮುಂದಿನ ವರ್ಣನೆಗೆ ತೊಡಗುತ್ತಾನೆ.